Welcome back to Sowmya Kannada channel. ನಾನು ನಿಮ್ಮ ಸೌಮ್ಯ. ಫ್ರೆಂಡ್ಸ್, ಜೀವನದಲ್ಲಿ ತುಂಬ ಸಲ ನಮ್ಗೆ ಅನಿಸ್ತಾ ಇರುತ್ತೆ, ದೇವರು ನಮಗೊಬ್ಬನಿಗೆ ಯಾಕೆ ಕಷ್ಟನ ಇಷ್ಟೊಂದು ಕೊಡ್ತಾ ಇದ್ದಾನೆ ಅಂತ. ನಮ್ಮ ಸುತ್ತಮುತ್ತ ಇರೋರೆಲ್ಲ ತುಂಬಾ ಚೆನ್ನಾಗಿರ್ತಾರೆ, ಅವರೆಲ್ಲ ತುಂಬಾ ಎಂಜಾಯ್ ಮಾಡ್ತಾ ಇರ್ತಾರೆ. ಆದರೆ ನನಗೆ ಯಾಕೆ ಈ ಹಣ ತೊಂದರೆ, ಯಾಕೆ ಮನಸ್ಸಿಗೆ ಅಶಾಂತಿ, ಈ ಅನಾರೋಗ್ಯದ ಕಾಟ ನನ್ನನ್ನೇ ಯಾಕೆ ಹುಡ್ಕೊಂಡು ಬರ್ತಾ ಇರುತ್ತೆ ಅಂತ, ನಾನು ಎಲ್ಲೋದ್ರೂ ಎಡ್ಬಿಡದೆ ಕಾಡ್ತಾ ಇರುತ್ತೆ ಪ್ರಾಬ್ಲಮ್ಸ್ ಅಂತ ನೀವು ಎಲ್ಲ ಅಂದ್ಕೊತಾ ಇರ್ಬೋದು. ನಿಮ್ಮ ಮನಸ್ಸಲ್ಲೂ ಈ ಥರ ಪ್ರಶ್ನೆಗಳು ಕಾಡ್ತಾ ಇದೆಯಾ? ನಿಮ್ಮ ಕಷ್ಟಗಳ ಹಿಂದೆ ಅಡಗಿರೋ ಆ ಅಸಲಿ ಸೀಕ್ರೆಟ್ ಆದರೂ ಏನು? ಈ ಸಂಕಷ್ಟಗಳಿಂದ ಹೊರಬರೋಕೆ ನಮ್ಮ ಪುರಾಣದಲ್ಲಿ ಹೇಳಿರೋ ಸುಲಭ ದಾರಿಗಳೇನು ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿಯೋಣ ಫ್ರೆಂಡ್ಸ್. ಈ ವಿಡಿಯೋ ಮುಗಿಯೋ ಹೊತ್ತಿಗೆ ನಿಮ್ಮ ಕಷ್ಟಗಳ ಬಗ್ಗೆ ನಿಮಗಿರೋ ದೃಷ್ಟಿಕೋನವೇ ಬದಲಾಗುತ್ತೆ. ಅದು ಅಲ್ಲದೆ ಈ ವಿಡಿಯೋ ಕೊನೆಯಲ್ಲಿ ನಾನು ಹೇಳೋ ಒಂದು ಸಣ್ಣ ಸೂತ್ರ ಇದೆ, ಅದು ನಿಮ್ಮ ಬದುಕಿನ ದಾರಿಯನ್ನೇ ಬದಲಾಯಿಸಬಹುದು. ಹಾಗಾಗಿ ಈ ವಿಡಿಯೋನ ನೀವು ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ನಮ್ಮ ಶಾಸ್ತ್ರಗಳ ಪ್ರಕಾರ ಹಣ ಅಂದರೆ ಅದು ಸಾಕ್ಷಾತ್ ಧನಲಕ್ಷ್ಮಿ ಅಂತ ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ. ಹೋದ ಜನ್ಮದಲ್ಲಿ ನಾವು ಯಾರಿಗಾದರೂ ಕೊಡಬೇಕಾದ ಸಾಲ ತೀರ್ಸದಿದ್ರೆ ಅಥವಾ ಅನ್ಯಾಯದ ಹಾದಿಯಲ್ಲಿ ಸಂಪಾದನೆ ಮಾಡಿದರೆ ಈ ಜನ್ಮದಲ್ಲಿ ನಮಗೆ ಎಷ್ಟೇ ಕಷ್ಟಪಟ್ಟರೂ ಹಣ ಮಾತ್ರ ಕೈಯಲ್ಲಿ ಉಳಿಯೋದಿಲ್ಲ. ಇದಕ್ಕೆ ಪರಿಹಾರ ಏನಿಲ್ವಾ? ಧರ್ಮದ ಹಾದಿ ನಾವು ಹಿಡಿಯೋದೇ ಒಂದೇ ದಾರಿ. ನೀವು 1000 ರೂಪಾಯಿ ಸಂಪಾದನೆ ಮಾಡಿದ್ರೂ ಅದು ನ್ಯಾಯದ ಹಾದಿಯಲ್ಲಿರಲಿ. ದಾನ ಅಂದರೆ ಕೋಟಿ ಕೋಟಿ ರೂಪಾಯಿ ಅಲ್ಲ. ನಿಮ್ಮ ಆದಾಯದಲ್ಲಿ ಕನಿಷ್ಠ ಪಕ್ಷ ನೀವು 1 ರೂಪಾಯಿನಾದರೂ ನೀವು ಹಸಿದವ್ರಿಗೆ ಅನ್ನವನ್ನು ನೀಡಿ. ಅದು ನಿಮ್ಮ ಋಣಾನುಬಂಧವನ್ನು ಕಳೆದು ಮನೆಯಲ್ಲಿ ಸುಖ ನೆಲೆಸುವಂತೆ ಮಾಡುತ್ತೆ. ಇವತ್ತಿನ ದಿನಗಳಲ್ಲಿ ಎಲ್ಲರಿಗೂ ಇರೋ ದೊಡ್ಡ ಕಾಯಿಲೆ ಅಂದರೆ ಅದು ಹೋಲಿಕೆ, ಕಂಪ್ಯಾರಿಸನ್. ನಮ್ಮ ಪಕ್ಕದ ಮನೆಯವರಪ್ಪ ಕಾರ್ ತಗೊಂಡ್ರು, ನಮ್ಮ ಫ್ರೆಂಡ್ ಲಂಡನ್ ಪ್ರವಾಸಕ್ಕೆ ಹೋದರು ಅಂತ ನಮ್ಮನ್ನು ನಾವು ಅವ್ರಿಗಿಂತ ಕಡಿಮೆ ಅಂದ್ಕೊಳ್ಳೋದೇ ಅಶಾಂತಿಗೆ ಮೂಲ ಕಾರಣ. ಇದಕ್ಕೆ ಏನಾದರೂ ಪರಿಹಾರ ಇದೆಯಾ? ಖಂಡಿತ ಇದೆ. ಧ್ಯಾನದ ಶಕ್ತಿ. ದಿನಕ್ಕೆ ಒಂದು 10 ನಿಮಿಷ ಆದರೂ ನೀವು ಫೋನನ್ನು ಪಕ್ಕದಲ್ಲಿಟ್ಬಿಟ್ಟು ನೀವು ಶಾಂತವಾಗಿ ಕೂತ್ಕೊಳ್ಳಿ. ಪರರ ಏಳ್ಗೆ ಕಂಡು ನೀವು ಸಂಭ್ರಮಿಸಿ. ಬೇರೆಯವರು ಬೆಳೀತಾ ಇರೋದನ್ನು ನೀವು ನೋಡಿ ಮನಸ್ಸಿನಿಂದನೇ ಹಾರೈಸಿ ಅವರಿಗೆ. ಹೀಗೆ ಮಾಡಿದಾಗ ಏನಾಗುತ್ತೆ ಗೊತ್ತಾ? ನಿಮ್ಮೊಳಗೇನೆ ಪಾಸಿಟಿವ್ ಎನರ್ಜಿ ಅನ್ನೋದು ತುಂಬಿಕೊಳ್ಳುತ್ತೆ. ಆರೋಗ್ಯವೇ ಮಹಾಭಾಗ್ಯ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತು. ಆದರೆ ಈ ದೇಹ ಅನ್ನೋ ದೇವಸ್ಥಾನವನ್ನು ನಾವು ಎಷ್ಟು ಸರಿಯಾಗಿ ನೋಡ್ಕೊತಾ ಇದ್ದೀವಿ ಒಂದ್ಸಲ ಯೋಚನೆ ಮಾಡಿ. ಪ್ರಕೃತಿಯ ನಿಯಮಗಳನ್ನ ನಾವು ಮೀರಿ ನಡೆಯೋದು ಕೂಡ ರೋಗಗಳಿಗೆ ಆಹ್ವಾನ ನೀಡಿದಂತಾಗತ್ತೆ. ಹಾಗಾದರೆ ಇದಕ್ಕೆ ಪರಿಹಾರ ಏನು? ಖಂಡಿತ ಇದೆ. ಅದೇನು ಅಂದರೆ ಯೋಗ ಮತ್ತು ಪ್ರಾಣಾಯಾಮ.
ದಿನಕ್ಕೆ ನೀವು ಸ್ವಲ್ಪ ಸಮಯ ಆದರೂ ನೀವು ಪ್ರಾಣಾಯಾಮವನ್ನು ಮಾಡಿ. ಇದು ನಿಮ್ಮ ದೇಹದ ಪಂಚಭೂತಗಳನ್ನ ಸಮತೋಲನದಲ್ಲಿ ಇಡುವಂತೆ ಹೆಲ್ಪ್ ಮಾಡುತ್ತೆ. ನಿಮಗೆ ಏನಾದರೂ ಆರೋಗ್ಯದಲ್ಲಿ ಏರುಪೇರು ಅಂತ ಅನಿಸಿದರೆ ಆ ಟೈಮಲ್ಲಿ ನೀವು ಆರೋಗ್ಯದ ದೇವತೆಯಾದ ಧನ್ವಂತರಿಯನ್ನು ನೆನೆಯೋದ್ರಿಂದ ನಿಮ್ಮ ಮನಸ್ಸಿಗೆ ಧೈರ್ಯ ಸಿಗುತ್ತೆ. ಸ್ನೇಹಿತರೆ, ಒಂದು ಕಲ್ಲು ಶಿಲ್ಪಿಯ ಕೈಯಿಂದ ಪೆಟ್ಟು ತಿಂದಾಗ ಮಾತ್ರ ಅದು ಸುಂದರ ವಿಗ್ರಹವಾಗಿ ದೇವಸ್ಥಾನ ಸೇರೋಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ ದೇವರು ನಿಮಗೆ ಕಷ್ಟ ಕೊಡ್ತಾ ಇದ್ದಾನೆ ಅಂದರೆ ನಿಮ್ಮನ್ನು ಒಬ್ಬ ಶ್ರೇಷ್ಠ ವ್ಯಕ್ತಿಯಾಗಿ ರೂಪಿಸ್ತಾ ಇದ್ದಾನೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಸುತ್ತಮುತ್ತ ಇರೋರು ತುಂಬಾ ಹಾಯಾಗಿದ್ದಾರೆ ಅಂದರೆ ಅವ್ರು ಹೋದ ಜನ್ಮದ ಪುಣ್ಯದ ಫಲವನ್ನು ಈಗ ಅವರು ಖರ್ಚು ಮಾಡ್ಕೊತಾ ಇದ್ದಾರೆ ಅಂತ ಅರ್ಥ. ಆದರೆ ನೀವು ಈಗ ಕಷ್ಟಪಡ್ತಾ ಇದ್ದೀರಾ ಅಂದರೆ ನಿಮ್ಮ ಹಳೆಯ ಕರ್ಮಗಳನ್ನ ದೇವರು ಕಳೆದ್ಬಿಟ್ಟು ನಿಮಗೆ ಭವಿಷ್ಯದಲ್ಲಿ ಸುಂದರ ಬದುಕಿಗೆ ಭದ್ರವಾದ ಅಡಿಪಾಯ ಹಾಕ್ತಾ ಇದ್ದಾರೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ನೆನ್ಪಿಡಿ, ಕತ್ತಲೆಯ ನಂತರವೇ ಬೆಳಕು ಬರುತ್ತೆ. ನಿಮ್ಮ ಕಷ್ಟಗಳು ಶಾಶ್ವತ ಅಲ್ಲ, ಆದರೆ ನಿಮ್ಮ ಪ್ರಯತ್ನ ಮಾತ್ರ ಶಾಶ್ವತ ಆಗಿರಬೇಕು. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಧೈರ್ಯ ಕೊಟ್ಟಿದೆ ಅಂತ ನಾನು ನಂಬ್ತೀನಿ. ನಿಮಗೆ ಕಾಡ್ತಾ ಇರೋ ಯಾವುದಾದ್ರೂ ವಿಶೇಷ ಸಮಸ್ಯೆ ಇದ್ದರೆ ಪ್ಲೀಸ್ ನನಗೆ ಕೆಳಗೆ ಕಮೆಂಟಲ್ಲಿ ತಿಳಿಸಿ. ಅದರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ಮಾತಾಡೋಣ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡಿ. ಯಾರ್ದೋ ಜೀವನಕ್ಕೆ ಧೈರ್ಯ ಕೊಡ್ಬೋದು ಈ ವಿಡಿಯೋ. ಹಾಗೆ ನಮ್ಮ ಸೌಮ್ಯ ಕನ್ನಡ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೀತಿ ಇರಲಿ. ಜೈ ಶ್ರೀರಾಮ್.